ಆತ್ಮೀಯ ವೀಕ್ಷಕರೇ, ಸಕಲರಿಗೂ ಸರ್ವವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ G ಅಕ್ಷರವು ಏನನ್ನ ಪ್ರತಿನಿಧಿಸುತ್ತೆ, ಹೆಸರಿನ ಮೊದಲ ಅಕ್ಷರ ಜಿಯನ್ನ ಹೊಂದಿದ್ದವರು ಗುಣ ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸಂಖ್ಯಾಶಾಸ್ತ್ರದ ಪ್ರಕಾರ G ಸಂಖ್ಯೆ ಮೂರನ್ನ ಪ್ರತಿನಿಧಿಸುತ್ತೆ. ಸಂಖ್ಯೆ ಮೂರು ಗುರುಗ್ರಹದಿಂದ ಆಳಲ್ಪಡುತ್ತೆ. ಇದು ವಿಸ್ತರಣೆ, ಸಮೃದ್ಧಿ ಮತ್ತು ಬುದ್ಧಿವಂತಿಕೆಯ ಗ್ರಹ. ಜಿಯನ್ನ ಸಂಕೇತಿಸುವ ನಕ್ಷತ್ರವು ಧನಿಷ್ಠ ನಕ್ಷತ್ರವಾಗಿದೆ. ಇದು ಕಾರ್ಯ ಮತ್ತು ಶಕ್ತಿಯ ಗ್ರಹವಾದ ಮಂಗಳನಿಂದ ಆಳಲ್ಪಡುತ್ತೆ. ಇದು ಸೇರಿರುವ ರಾಶಿಚಕ್ರದ ಚಿಹ್ನೆ ಮಕರ ರಾಶಿಯಾಗಿದ್ದು ಇದು ಶನಿಯಿಂದ ಆಳಲ್ಪಡುತ್ತೆ. ಇದು ಕರ್ಮಗ್ರಹ, ಕಠಿಣ ಪರಿಶ್ರಮದ ಗ್ರಹ. ಎಲ್ಲವನ್ನೂ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ G ಅಕ್ಷರದಿಂದ ಪ್ರಾರಂಭವಾಗೋ ಹೆಸರುಗಳ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರುವ ಮೂರು ಗ್ರಹಗಳು ಗುರು, ಮಂಗಳ ಮತ್ತು ಶನಿ. ಸಾಮಾನ್ಯವಾಗಿ ಈ ಜನರು ಶುದ್ಧ, ಸರಳ ಮತ್ತು ನೇರ ಸ್ವಭಾವದವರು. ಅವರು ತಮ್ಮ ಜೀವನದಲ್ಲಿ ಕೆಲವು ತತ್ವಗಳನ್ನು ಹೊಂದಿರ್ತಾರೆ ಮತ್ತು ಅವರು ಸಾಮಾನ್ಯವಾಗಿ ತಾವು ಹೊಂದಿಸಿದ ಮಾರ್ಗವನ್ನ ಅನುಸರಿಸಲು ಇಷ್ಟಪಡ್ತಾರೆ. ಅವರ ಜೀವನದ ಮುಖ್ಯ ಗುರಿ ಪ್ರಗತಿ ಮತ್ತು ಬೆಳವಣಿಗೆಯತ್ತ ಮುನ್ನಡೆಯೋದು. ಅವರು ಜೀವನದಲ್ಲಿ ಅಸ್ತವ್ಯಸ್ತಗೊಂಡಿದ್ರೆ ಅಥವಾ ಜೀವನವು ಅವರಿಗೆ ಕಷ್ಟಕರ ಸಂದರ್ಭಗಳನ್ನ ಎದುರಿಸಿದ್ರೆ ಅವರು ಸುಮ್ಮನೆ ಕುಳಿತು ಅಳೋ ಜನರಲ್ಲ. ಅವರು ತಮ್ಮ ತಪ್ಪುಗಳಿಂದ ಕಲಿತಾರೆ ಮತ್ತು ತಮ್ಮ ಜೀವನವನ್ನ ಉತ್ತಮಗೊಳಿಸಲು ಹೆಚ್ಚು ಕಠಿಣವಾಗ್ತಾರೆ ಮತ್ತು ನಿರ್ಣಯದೊಂದಿಗೆ ಮುಂದುವರಿತಾರೆ. ಸಾಮಾನ್ಯವಾಗಿ ಬೆರೆಯಲು ಇಷ್ಟಪಡದ ಅವರು ಹೆಚ್ಚು ಉತ್ಸುಕ ಸಮಾಜವಾದಿಗಳಲ್ಲ ಮತ್ತು ಆದ್ದರಿಂದ ಅವರ ಸ್ನೇಹಿತರ ವಲಯವನ್ನ ಸೀಮಿತವಾಗಿರಿಸಿಕೊಳ್ತಾರೆ. ಅವರು ಕಲಿಕೆಯತ್ತ ಗಮನ ಹರಿಸ್ತಾರೆ, ಜ್ಞಾನವನ್ನ ಹುಡುಕ್ತಾರೆ ಮತ್ತು ತಮ್ಮ ಜೀವನವನ್ನ ಯಶಸ್ವಿಗೊಳಿಸ್ತಾರೆ. ಯಶಸ್ಸು ಅವರಿಗೆ ಸುಲಭವಾಗಿ ಬರೋದಿಲ್ಲ, ಆದರೆ ಅವರು ಹೋರಾಟಗಾರರು ಮತ್ತು ಸಾಮಾನ್ಯವಾಗಿ ತಮ್ಮ ಗುರಿಗಳನ್ನ ಸಾಧಿಸಲು ಮತ್ತು ಅವರ ಮಹತ್ವಾಕಾಂಕ್ಷೆಯನ್ನ ಪೂರೈಸಲು ಸಾಧ್ಯವಾಗುತ್ತೆ. ಇವರು ಡೈ ಹಾರ್ಡ್ ರೊಮ್ಯಾಂಟಿಕ್ಸ್ ಅಲ್ಲ. ಅವರು ಕೆಲವೊಮ್ಮೆ ಪ್ರೀತಿಯಲ್ಲಿ ಸ್ವಲ್ಪ ದುರಾದೃಷ್ಟವನ್ನ ಪಡಿತಾರೆ. ಅವರು ನಿಜವಾದ ಪ್ರೀತಿಯನ್ನ ಕಂಡುಕೊಂಡಾಗ ಸಂಪೂರ್ಣ ನಂಬಿಕೆ ಮತ್ತು ಪ್ರಾಮಾಣಿಕತೆಯೊಂದಿಗೆ ಮುಂದುವರಿಯಲು ಇಷ್ಟಪಡ್ತಾರೆ. ಅವರು ಸಂಗಾತಿಯ ಮೇಲೆ ನಿಷ್ಠರಾಗಿರ್ತಾರೆ ಮತ್ತು ಅವರು ಆತ್ಮಗೌರವವನ್ನ ನಂಬ್ತಾರೆ ಮತ್ತು ಇತರರನ್ನ ಗೌರವಿಸ್ತಾರೆ. ಹಣ ಮತ್ತು ಯಶಸ್ಸಿನ ಕಡೆಗೆ ವ್ಯವಸ್ಥಿತವಾದ ವಿಧಾನ, ಕಲಿಕೆಯ ಒಲವು, ಆಧ್ಯಾತ್ಮಿಕತೆಯ ಸ್ಪರ್ಶ ಮತ್ತು ಪ್ರಾಯೋಗಿಕ ಚಿಂತನೆಯ ಶುದ್ಧ ಹೃದಯ ಈ ಜನರನ್ನ ನಂಬಲು ಅರ್ಹ ಮತ್ತು ವಿಶ್ವಾಸಾರ್ಹರನ್ನಾಗಿ ಮಾಡುತ್ತೆ. ಪ್ರಾಯೋಗಿಕ ವಿಷಯಗಳಲ್ಲಿ ಇವರು ಉತ್ತಮ ತೀರ್ಪು ಅಥವಾ ಸಾಮಾನ್ಯ ಜ್ಞಾನವನ್ನ ಚಲಾಯಿಸಲು ಸಮರ್ಥರಾಗಿರ್ತಾರೆ. ಇವರು ಸ್ವಯಂ ಪ್ರೇರಿತರಾಗಿರೋದಕ್ಕಿಂತ ಹೆಚ್ಚಾಗಿ ಯೋಚಿಸಲು ಒಲವನ್ನ ತೋರ್ತಾರೆ. ಇವೆಲ್ಲದರ ಹೊರತಾಗಿಯೂ ಉತ್ಸಾಹಭರಿತ, ಬಲವಾದ, ಪ್ರಾಮಾಣಿಕ, ದಯೆಯುಳ್ಳ ಮತ್ತು ಸಹಿಷ್ಣು ವ್ಯಕ್ತಿ. ಇವರ ಉತ್ತಮ ಲಕ್ಷಣ ಏನು ಅಂದ್ರೆ ಸ್ವಯಂ ತ್ಯಾಗ.
ತಮ್ಮ ಕೆಲಸವು ಇತರರಿಗೆ ಉಪಯುಕ್ತವಾಗಬೇಕು ಅಂತ ಇವರು ಇಷ್ಟಪಡ್ತಾರೆ. ನೀವು ಪ್ರಯಾಣ ಮಾಡುವಾಗ ತಪ್ಪು ಹೆಜ್ಜೆಗಳು ಸಾಮಾನ್ಯ. ನೀವು ಜನರನ್ನ ಆಕರ್ಷಿಸಬಹುದು, ಪ್ರಭಾವಿಸಬಹುದು ಮತ್ತು ಪ್ರೇರೇಪಿಸಬಹುದು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.